ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ SM life style Kannada channel. ಇವತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಬ್ಯಾಂಕಿಗೆ ಹೋಗ್ತಾ ಇದ್ದೀವಿ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ATM card pin entry ಮಾಡೋಕ್ಕೆ ATMಗೆ ಹೋಗ್ತಾ ಇದ್ದೀವಿ. ಹೊಸತು ATM ಬಂದಿತ್ತು. ಹಾಗೆ ಅಲ್ಲಿಂದ ಪೋಸ್ಟ್ ಆಫೀಸ್ಗೆ ಹೋಗಿದ್ವಿ. ಬರ್ತಾ ಮೆಡಿಕಲಿಗೆ ಹೋಗಿ ಬಂದ್ವಿ. ಮೆಡಿಕಲಿಂದ ನಮಗೆ ವಿಕ್ಸ್ ಬೇಕಾಗಿತ್ತು, ಹಾಗೆ ವಿಕ್ಸ್ ತಗೊಂಡು ಬಂದ್ವಿ. ಪೋಸ್ಟ್ ಆಫೀಸು, ಬ್ಯಾಂಕ್, ಮೆಡಿಕಲ್ ಇದೆಲ್ಲ ನಮ್ಮ ಊರಿನ ಜಂಕ್ಷನಲ್ಲೇ ಇದೆ. ಮನೆಯಿಂದ ಒಂದು 10 ನಿಮಿಷ ದಾರಿ ಅಷ್ಟೇ. ಹಾಗೆ ಪ್ರೊವಿಷನ್ ಸ್ಟೋರಿಗೆ ಬಂದ್ವಿ. ಆದರೆ ಅಲ್ಲಿ ಏನು ತಗೊಳ್ಳಿಕ್ಕೆ ಆಗಲಿಲ್ಲ, ಕರೆಂಟ್ ಇರಲಿಲ್ಲ, ಬಿಲ್ಲು ಮಾಡೋಕ್ಕಾಗಲ್ಲ, ಮತ್ತೆ ಬನ್ನಿ ಅಂತ ಹೇಳಿದರು. ಹಾಗೆ ಅಲ್ಲಿಂದ ಬೇಕರಿಗೆ ಹೋದ್ವಿ. ಬೇಕರಲ್ಲಿ ಸ್ವಲ್ಪ ತಿಂಡಿ ತಗೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಬಂದಾದ ಮೇಲೆ ಸಂಜೆ ನಾನು ಚಿಕ್ಕಮ್ಮನವರೊಟ್ಟಿಗೆ ಶಾಪಿಂಗ್ಗೆ ಹೋದ್ವಿ. ಶಾಪಿಂಗ್ಗೆ ಅಂದರೆ ನನಗಲ್ಲ, ಅವರಿಗೆ. ಅವರ ಮನೆ ಗೃಹ ಪ್ರವೇಶ ನೆಕ್ಸ್ಟ್ ಸಂಡೇ ಇದೆ. ಹಾಗೆ ಎಲ್ಲ ಐಟಮ್ ಅವರಿಗೆ ಬೇಕಾಗಿತ್ತು. ಹಾಗೆ ಅವರೊಟ್ಟಿಗೆ ನಾನು ಹೋಗಿದ್ದೆ. ಆ ವಿಡಿಯೋನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಈಗ. ಹಾಗೆ ನಾವು ಚಿಕ್ಕಪ್ಪನ ರಿಕ್ಷಾದಲ್ಲಿ ಹೊರಟ್ವಿ. ನಾನು, ಅತ್ತಿಗೆ, ಚಿಕ್ಕಮ್ಮ, ಹಾಗೆ ಮಗು ಪ್ರೀಶಾ, ಇಷ್ಟು ಜನ ಹೊರಟ್ವಿ. ಹಾಗೆ ಅಣ್ಣ ಅಲ್ಲಿಗೆ ಡೈರೆಕ್ಟಾಗಿ ಬಂದ. ಹಾಗೆ ಫಸ್ಟಿಗೆ ನಾವು ದೇವರ ಮಂಟಪ ಬೇಕು ಅಂತ ಒಂದು ಶಾಪಿಗೆ ಹೋದ್ವಿ. ಆದರೆ ಆ ಶಾಪಲ್ಲಿ ಒಂದೇ ಇದ್ದದ್ದು, ಅದೇನೋ ಅಷ್ಟು ಒಳ್ಳೆ ಇರಲಿಲ್ಲ, ಲೈಟ್ ವೇಟ್ ಆಗಿತ್ತು. ಹಾಗೆ ಅದು ಬೇಡ ಅಂತ ಹೇಳಿ ಅಲ್ಲಿಂದ ಮತ್ತೆ ನಾವು ವಾಪಸ್ ಬಂದ್ವಿ.
ಹಾಗೆ ನಾವು ತೊಕ್ಕೊಟ್ಟಿಗೆ ರೀಚ್ ಆದ್ವಿ. ತೊಕ್ಕೊಟ್ಟಲ್ಲಿ 99 ಅಂತ ಶಾಪ್ ಇದೆ. ಅಲ್ಲಿ ಮನೆಗೆ ಬೇಕಾದ ಎಲ್ಲ ಐಟಮ್ಸ್ ಸಿಗುತ್ತೆ. ಮನೆ ಗೃಹ ಪ್ರವೇಶ ಅಂದರೆ ಎಲ್ಲನೂ ಸಾಧಾರಣವಾಗಿ ಹೊಸತೇ ಇರಬೇಕಾಗುತ್ತೆ. ಹಾಗೆ ನಾವು ಈಗ ತಗೊಳ್ಳಿಕ್ಕೆ ಬಂದ್ವಿ. ಹಾಗೆ ಇಲ್ಲಿ ನಾವು ಗ್ಯಾಸ್ ಸ್ಟವ್ ನೋಡ್ತಾ ಇದ್ದೇವೆ. ಗ್ಲಾಸಿಂದು ಗ್ಯಾಸ್ ಸ್ಟವ್ ಒಳ್ಳೆ ಒಳ್ಳೆದಿತ್ತು ಅಲ್ಲಿ. ಹಾಗೆ ಒಂದು ಅದನ್ನು ತಗೊಂಡ್ರು ಅವರು. ನಮಗೆ ಮನೆಗೆ ಬೇಕಾದ ಎಲ್ಲ ಐಟಮ್ ಅಲ್ಲಿ ಇರುತ್ತೆ. IB market 99 ಅಂತ ಈ ಶಾಪಿನ ಹೆಸರು. ಇಲ್ಲಿ ಸ್ಟೀಲ್ ಐಟಮ್ ಇರ್ಬೋದು, ಹಾಗೆ ಅಲ್ಯೂಮಿನಿಯಂ ಐಟಮ್ ಇರ್ಬೋದು, ಹಾಗೆ ಮನೆಗೆ ಬೇಕಾದ ಡೆಕೋರೇಟ್ ಐಟಮ್ ಎಲ್ಲನೂ ಇರುತ್ತೆ ಅಲ್ಲಿ. ಮ್ಯಾಟ್ ಇರ್ಬೋದು, ಲ್ಯಾಡರ್ ಇರ್ಬೋದು, ಹೀಗೆ ಎಲ್ಲನೂ ಇದೆ ಅಲ್ಲಿ. ಯಾರಾದರೂ ಹೋಗಿಲ್ಲ ಅಂದರೆ ಒಮ್ಮೆ ವಿಸಿಟ್ ಮಾಡಿ. ಬೆಡ್ಶೀಟ್ ಇದೆ, ಪಿಲ್ಲೋ ಕವರ್ ಇದೆ, ಪಿಲ್ಲೋ ಇದೆ. ಹಾಗೆ ಇದು ಮಕ್ಕಳಿಗೆ ಅಂತಲೇ ಟಾಯ್ಸ್ ಇದೆ, ಒಳ್ಳೆ ಒಳ್ಳೆ ಟಾಯ್ಸ್ ಇದೆ. ಇಲ್ಲಿಗೆ ಮಕ್ಕಳು ಬಂದರೆ ಮಾತ್ರ ಬಿಡಲಿಕ್ಕಿಲ್ಲ, ಅಷ್ಟು ಒಳ್ಳೆ ಒಳ್ಳೆ ಟಾಯ್ಸ್ ಸಿಗುತ್ತೆ ಇಲ್ಲಿ. ಹಾಗೆ ಪರ್ಚೇಸ್ ಎಲ್ಲ ಆಗಿ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಹೋಟೆಲಿಗೆ ಬಂದ್ವಿ. ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ಐಸ್ ಕ್ರೀಮ್ ತಿಂದರು. ನಾವು masala puri ಆರ್ಡ್ರ್ ಮಾಡಿದ್ವಿ. ಅವರದ್ದು ಫಸ್ಟ್ ಬಂದಿತ್ತು. ಹಾಗೆ ನಮ್ಮದು ಕೂಡ ಬಂತು masala puri, ತುಂಬ ಒಳ್ಳೆಯದಿತ್ತು. ಹಾಗೆ ಅದನ್ನು ತಿಂದು ನಾವು ಹೊರಟ್ವಿ ಅಲ್ಲಿಂದ. ಬರ್ತಾ ಪಂಡಿತ್ ಹೌಸಲ್ಲಿ ಇನ್ನೊಂದು ಶಾಪ್ ಇತ್ತು, ದೇವರ ಮಂಟಪ ನೋಡಲಿಕ್ಕೆ ಹೋದ್ವಿ ಅಲ್ಲಿಗೆ. ಹಾಗೆ ಚಿಕ್ಕಮ್ಮನವರು ನೋಡ್ತಾ ಇದ್ದಾರೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಇನ್ನು ಗೃಹ ಪ್ರವೇಶದ ವಿಡಿಯೋ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೀಗೆ ನೋಡ್ತಾ ಇರಿ. ಧನ್ಯವಾದಗಳು.